ಕೊರಟಗೆರೆ ಪಟ್ಟಣದ ತಾಲೂಕು ಸಮುದಾಯ ಭವನದಲ್ಲಿ ನಡೆದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಅಧಿಕಾರಿಗಳಿಗೆ ಆಶ್ರಯ ಯೋಜನೆಯಡಿ ಹಕ್ಕುಪತ್ರ ವಿತರಣೆ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಇನ್ನು ಸಭೆಯನ್ನು ಉದ್ದೇಶಿಸಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭುರವರು ಮಾತನಾಡಿ, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಜಿಲ್ಲೆಯಲ್ಲಿ ಬಡವರಿಗೆ ನಿವೇಶನ ಹಂಚುವ ಕೆಲಸವಾಗಬೇಕು ಎಂದು ಆದೇಶಿಸಿದ್ದಾರೆ. ಅದೇ ರೀತಿ ಕೊರಟಗೆರೆ ತಾಲೂಕಿನಲ್ಲಿ ಸುಮಾರು 2000 ನಿವೇಶನಗಳನ್ನು ಹಂಚಿಕೆ ಮಾಡಬೇಕಿದೆ. ಆದರೆ ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ನಿವೇಶನ ಹಂಚಿಕೆ ವಿಷಯದಲ್ಲಿ ಜಿಲ್ಲೆಯಲ್ಲೇ ಹಿಂದುಳಿದಿದ್ದಾರೆ. ಗ್ರಾಮದಲ್ಲಿ ಬಡವರನ್ನು ಕೈ ಹಿಡಿಯುವ ಅವಕಾಶ ಬಂದಿದೆ, ಅದನ್ನು ಸಾರ್ಥಕ ಮಾಡಿಕೊಳ್ಳಿ. ಆಯ್ಕೆ ಪಾರದರ್ಶಕವಾಗಿರಲಿ. ಅದರಲ್ಲಿ ಮನೆ ನಿವೇಶನ ಇದ್ದವರಿಗೆ ನೀಡಿದರೆ ವಜಾ ಮಾಡುತ್ತೇನೆ. ಇನ್ನು 2 ತಿಂಗಳಲ್ಲಿ ನೀವು ನಿವೇಶನ ಪಟ್ಟಿ ಆಯ್ಕೆ ಮಾಡದಿದ್ದರೆ ಆಡಳಿತಾಧಿಕಾರಿಗಳು ಆಯ್ಕೆ ಮಾಡುತ್ತಾರೆ. ಆದ್ದರಿಂದ ಬಡವರ ಕೆಲಸ ಬೇಗ ಮಾಡಿ ಎಂದ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಸೈಟ್ಗಳಿಗೆ ಇದೇ ತಾಲೂಕಿನಲ್ಲಿ 2000 ಎಕರೆ ವೇದಿಕೆ ಮೇಲೆ ಸಾಹೇಬರು ಲ್ಯಾಂಡ್ ಕೊಡ್ಸಿದ್ರು. ನಿಮ್ಮ ಕೊರಟಗೆರೆಗೆ ಎಷ್ಟು ಎಕರೆ ಕೊಡ್ಸಿದಾರಪ್ಪ? ಏನು ಬೆನಿಫಿಷಿಯರಿ ಆಯ್ಕೆಯಿಂದ ಹಿಡಿದು ಡೆವಲಪ್ಮೆಂಟ್ ಇಂದ ಹಿಡಿದು ಎಲ್ಲ ಸ್ವತಂತ್ರ ನಿಮಗೆ ಕೊಡ್ಸಿದ್ವಿ. ಟೌನ್ ಪ್ಲಾನಿಂಗ್ ಒಂದು ಪ್ಲಾನಿಂಗ್ ವ್ಯವಸ್ಥೆನೇ ಇರಲಿಲ್ಲ, ಒಂದು ಲೇಔಟ್ ಮಾಡುವಂತ ವ್ಯವಸ್ಥೆನೇ ಇರಲಿಲ್ಲ. ಕೊಟ್ಬಿಟ್ಟು ಇವತ್ತು ಎಲ್ಲೆಲ್ಲಿ ಕೊಟ್ಟಿದೀವಿ ಹಿಂದೆ ಎಲ್ಲಾ ಕಡೆ ಗಲಾಟೆ. ನನಗೆ ಗಡಿ ಇಲ್ಲಿ ಬರ್ಬೇಕು, ನನ್ನ ಸೈಟ್ ಅಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ಕೊಟ್ಟಿದ್ದಾರೆ, ನಾನು ಇಲ್ಲಿದ್ದೀನಿ, ಇಲ್ಲಿ ಕೊಟ್ಟಿದ್ದಾರೆ, ಅಲ್ಲಿದ್ದೀನಿ, ಎಲ್ಲ ಕಡೆ. ಅದೆಲ್ಲ ಆಗ್ಬಾರ್ದು ಶಾಶ್ವತವಾಗಿ ಅಂತೇಳಿ ಟೌನ್ ಪ್ಲಾನಿಂಗ್ ಅಪ್ರೂವ್ಡ್ ಪ್ಲಾನ್ ನಿಮಗೆ ಹೆಚ್ಚು ಕಡಿಮೆ ಇಲ್ಲಿವರೆಗೂ ಎಷ್ಟು ಪ್ಲಾನ್ ಅಪ್ರೂವ್ ಆಗಿ ಬಂದಿದೆ? 25 ಲೊಕೇಶನ್ ಅಲ್ಲಿ ಪ್ಲಾನ್ ಬಂದಿದೆ. ಸುಮಾರು 1000 ನಿವೇಶನ ರಚನೆ ಮಾಡುವಷ್ಟು ಪ್ಲಾನ್ ನಿಮಗೆ ಬಂದಿದೆ. ನೋಡಿ, ನಮ್ಗೆ ನಿಮ್ಗೆಲ್ಲ ಗೌರವ ಬರೋದು ಕಟ್ಟ ಕಡೆಯ ಬಡವರನ್ನ ಕೈ ಹಿಡಿದಾಗ. ನಾವು ಯಾವುದೋ ಸಂದರ್ಭದಲ್ಲಿ ಒಂದು ಅವಕಾಶ ನನಗೊಬ್ಬ ಅಧಿಕಾರಿಯಾಗಿ ಮಾಡಕ್ ಕೊಟ್ಟಿರ್ಬೋದು, ತಮ್ಗೆ ಅಧ್ಯಕ್ಷರಾಗಿ ಕೆಲಸ ಮಾಡಕ್ಕೆ, ಪಬ್ಲಿಕ್ ಸರ್ವೆಂಟ್ಸ್, ನಾಗರಿಕ ಸೇವಕರು ನಾವು. ನೀವು ಅರ್ಥ ಮಾಡ್ಕೋಬೇಕು. ಅರ್ಹರನ್ನ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ನೀವು ಪಟ್ಟಿ ಓದಿದ್ರೆ ಇಡೀ ಊರ್ನವ್ರು ಹೇಳ್ತಾರೆ, ನೀವು ನಿರ್ಗತಿಕರಿಗೆ ಕೊಟ್ರೆ ಇಡೀ ಊರ್ನವ್ರು ನಿಮ್ ಜೊತೆ ನಿಂತ್ಕೊಂತಾರೆ. ಏ, ನಮ್ ಪಂಚಾಯತಿ ಎಷ್ಟು ಅರ್ಹರನ್ನ ಆಯ್ಕೆ ಮಾಡಿದ್ರಪ್ಪ, ಎಲ್ಲ ಫಸ್ಟ್ ಕ್ಲಾಸ್, ಒಬ್ರ ಬಗ್ಗೆನೂ ಕಂಪ್ಲೇಂಟ್ ಇಲ್ಲ, ಅವ್ರು ಯಾರಿಗೂ ಮನೆ ಇಲ್ಲ, ಅವರೆಲ್ಲ 2018ರಲ್ಲಿ ಲಿಸ್ಟ್ ಅಲ್ಲಿ ಇದ್ದಾರೆ. ನಿಮ್ಗೆ ಇದಕ್ಕಿಂತ ದೊಡ್ಡ ಗೌರವ ಏನ್ ಬೇಕು? ನೀವು ಮಾಡ್ಲಿಲ್ಲ ಅಂದ್ರೆ 2 ತಿಂಗಳಲ್ಲಿ ಅಡ್ಮಿನಿಸ್ಟ್ರೇಟರ್ ಇಟ್ಕೊಂಡು ನಾವು ಮಾಡ್ತೀವಿ. ಗೌರವ ಹೋಗಿದ್ ಯಾರ್ದು ಹೇಳಿ? ಗೌರವ ಹೋಗಿದ್ ಯಾರ್ದು? ನಾವು ನಿಮ್ಮಿಂದ ಅದು ನಿರೀಕ್ಷೆ ಮಾಡ್ತಾ ಇಲ್ಲ. ಪಾಪ ಆ ಹಳ್ಳಿಯ ಸಮಸ್ಯೆಗಳು, ಹಳ್ಳಿಯ ಜನ, ಅವರ ಜನಜೀವನ, ಅವರ ಗುಣಮಟ್ಟ, ಯಾರು ಬಡವರು ನಿಮಗೆ ಗೊತ್ತಿರುತ್ತೆ ನೈಜವಾಗಿ. ಹಿಂದೆ ನಾನೇ ಅದೇ ನಿಗಮದಲ್ಲಿ 3 ವರ್ಷ ಕೆಲಸ ಮಾಡಿದ್ದೀನಿ, ಹೌಸಿಂಗ್ ಕಾರ್ಪೊರೇಷನ್. ಹಿಂದೆ ಗ್ರಾಮ ಪಂಚಾಯತಿಯಿಂದ ತೆಗೆದು ಅರ್ಹರನ್ನ ಅವ್ರ ಮನೆ ಬಾಗಿಲಿಗೆ ಹೋಗಿ ವಿತ್ ಫೋಟೋಗ್ರಾಫ್ ಕಂದಾಯ ಇಲಾಖೆಯಿಂದ ದೃಢೀಕರಿಸಿ ಇವ್ರು ಅರ್ಹರಿದ್ದಾರೆ ಅಂತೇಳಿ ಎಲ್ಲ ಸರ್ಟಿಫಿಕೇಶನ್, ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ಹಾಕಿ ಕಂದಾಯ ಇಲಾಖೆಯಿಂದಲೇ ಅರ್ಹರನ್ನ ಆಯ್ಕೆ ಮಾಡ್ಬೇಕು ಅಂತೇಳಿ ತಿದ್ದುಪಡಿ ತರಕ್ ಹೋದ್ವಿ.